ಬಳ್ಳಾರಿಯಿಂದ ಬೆಂಗಳೂರಿಗೆ ಬಂದಾಗ ಹೇಳ್ದಂಗೆ ಖಾಲಿ ಕೈಯಿಂದ ಬಂದಿದ್ರು ರವಿ ಬೆಳಗೆರೆ ಸರ್ ಅವರು. ಬಂದಾಗ ಇಲ್ಲಿ ಪತ್ರಿಕೋದ್ಯಮ ಕಟ್ಟಿದ್ರು, ಪುಸ್ತಕೋದ್ಯಮ ಮಾಡಿದ್ರು, ಶಿಕ್ಷಣ ಸಂಸ್ಥೆ ತಗೊಂಡ್ಬಂದ್ರು. ಅವ್ರು ಇರೋ ತನಕ ಎಲ್ಲವೂ ಚೆನ್ನಾಗಿ ನಡ್ಕೊಂಡು ಹೋಯ್ತು, ಇವಾಗೂ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಬಟ್ ಅವ್ರು ಹೋದ್ಮೇಲೆ ಕುಟುಂಬಸ್ಥರಾದ ನೀವು ಯಾರ್ಯಾರು ಯಾವ್ಯಾವ ಜವಾಬ್ದಾರಿ ತಗೋಬೇಕು, ಯಾರ್ಯಾರು ಯಾವ್ದ್ಯಾವ್ದು ನೋಡ್ಕೋಬೇಕು, ಆ ಥರದ್ದೇನಾದ್ರೂ ಮಾತುಕತೆ ಆಗಿ ಆ ಥರದ್ದೇನಾದ್ರೂ ನೋಡ್ಕೊಳ್ತಾ ಇದ್ದೀರಾ? ಹೇಗ್ ನಡೀತಾ ಇದೆ ಇವಾಗ?
ಇಲ್ಲ, ಅಂದ್ರೆ ಅಪ್ಪ ಇದ್ದಾಗ್ಲೇನೆ ನನ್ನ ತಮ್ಮ ಶಾಲೆ, ಅವನು ಓದಿದ್ದೆ ಲಂಡನ್ ಅಲ್ಲಿ masters in education, schooling master, MBA ಮಾಡ್ದ ಅವನು, ಮಾಸ್ಟರ್ಸ್ ಇನ್ ಸ್ಕೂಲಿಂಗ್. ಸೊ ಹಾಗಾಗಿ ಅವನು ಇದಿತ್ತು, ಬರ್ದೇ ಇತ್ತು ಅವ್ನು ಪ್ರಾರ್ಥನಾ ನೋಡ್ಕೋತಾನೆ ಅಂತ, ಅಂದ್ರೆ ಪ್ರಾರ್ಥನಾನೇ ನೋಡ್ಕೋಬೇಕು ಅವನು ಅಂತ. ಅವ್ನು ಜರ್ನಲಿಸಮ್ ಮಾಡಿಲ್ಲ, ನಾನು ಜರ್ನಲಿಸಮ್ ಮಾಡಿದ್ದೆ. ಆಮೇಲೆ ಅಕ್ಕ ಇಂಗ್ಲಿಷ್ ಜರ್ನಲಿಸಮ್ ಮಾಡಿದ್ಲು, ನಾನು ಇಂಗ್ಲೀಷಲ್ಲೇ ಮಾಡಿದ್ದೆ. ಬಟ್ ಪಳಗ್ ಅವಳು ಪೋಸ್ಟ್ ಗ್ರಾಜುಯೇಟ್ ಕೂಡ ಮಾಡ್ತಾಳೆ ಇನ್ ಚೆನ್ನೈ. ಸೊ ಅವಳು ಅಲ್ಲಿ ಇಂಗ್ಲೀಷ್ ಜರ್ನಲಿಸಮ್ ಕಲಿತಾಳೆ. ಸೊ ಅವಳು ಒಲವು ಟುವರ್ಡ್ಸ್ ಇಂಗ್ಲೀಷೇ ಇತ್ತು. ಸೊ ಅವಳು ಯಾವತ್ತೂ ಕ್ರೈಮ್ ಡೈರಿ ಕೆಲಸ ಮಾಡಿದ್ಲೇ ಹೊರತು ಬರೀಲಿಲ್ಲ. She didn't write in Kannada, ಬರೀಲಿಲ್ಲ ಅವಳು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬರೀತಾಳೆ ಅಕ್ಕ. ನಾನು ಯಾವಾಗೂ ಹೇಳ್ತಾ ಇರ್ತೀನಿ ಅವಳಿಗೆ, ಅಕ್ಕ ನೀನು ತುಂಬ ಚೆನ್ನಾಗಿ ಬರೀತೀಯ, ಒಂದು ಅಂಕಣ ಬರ್ಕೊಡು ನನಗೆ, ಬರ್ಕೊಡು ಅಂತ. ಏ ಕನ್ನಡ ನಂಗೆ ಆಗಲ್ಲ, ನಂಗೆ ಕನ್ನಡ ನನಗೆ ಕಾನ್ಫಿಡೆನ್ಸ್ ಇಲ್ಲ ಅಂತ ಹಂಗಂತಾಳೆ. ತುಂಬ ಚೆನ್ನಾಗಿ ಬರೀತಾಳೆ ಆ್ಯಕ್ಚುಲಿ. ಸೊ ಅದೊಂದಿತ್ತು. ಸೊ ಹಾಗಾಗಿ ನಾನಿಲ್ಲಿ ಕೆಲಸ ಮಾಡ್ತಾನೆ ಇದ್ರಿಂದ ಈ ಪೋರ್ಷನ್ ಪೂರ್ತಿ ಭಾವನಾ ಪ್ರಕಾಶನ ಪುಸ್ತಕ ಪಬ್ಲಿಕೇಶನ್ ಏನಿದೆ ಅದು ಮತ್ತು ಹಾಯ್ ಬ್ಯಾಂಗ್ಳೂರು ಎರಡು ಏನೇ ಸ್ಟಾರ್ಟ್ ಆದರೆ ಹಾಯ್ ಬ್ಯಾಂಗ್ಳೂರು ನಾನೇ ಮಾಡ್ಕೋಬೇಕು, ನಾನೇ ನಡೆಸ್ಬೇಕು ಅನ್ನೋದು ಇತ್ತು. ಆಮೇಲೆ ಅಕ್ಕ ಆಲ್ರೆಡಿ ಔಟ್ ಫ್ರಮ್ ಅಪ್ಪಾಸ್ ಆರ್ಮ್ಸ್, ಅಪ್ಪನ ಅಡಿಯಿಂದ ಅವಳು ಆಲ್ರೆಡಿ ಆಚೆ ಹೋಗ್ಬಿಟ್ಟಿದ್ಲು. ಮಿಡ್ ಡೇಲ್ ಮಾಡಿದ್ಲು, ಡೆಕ್ಕನಲ್ಲಿ ಮಾಡಿದ್ಲು. ಸೊ ಎಲ್ಲ ಕಡೆ ತುಂಬ ಕಡೆ ಕೆಲಸ ಮಾಡಿದ್ಲು ಅವಳು. ಸೊ ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಮಾಡಿದ್ಲು, ಎಲ್ಲ ಹೆಡ್ಡಾಗೆ ಮಾಡಿದ್ಲು, ಚೀಫ್ ಆಗಿದ್ಲು ಅವಳು ಎಲ್ಲ ಕಡೆಗೆ. ಅವಳಿಗಿರೋ ಎಕ್ಸ್ಪೀರಿಯನ್ಸಸ್ಗೆ, ಅವಳು ಬರೀತಾ ಇದ್ದಿದ್ದ ಧಾಟಿಗೆ, it was a click for her. So ಅವಳು ಅಪ್ಪನ ನೆರಳಿಂದ ದೂರನೇ ಇದ್ಲು. ಸುಮಾರು 15 ವರ್ಷನೇ ಅವಳು ಆಗೋಗಿತ್ತು ಅಪ್ಪ ಹತ್ರ ಕೆಲಸ ಬಿಟ್ಟು, ಆ ಥರ ಆಗಿತ್ತು. ಸೊ ಹಾಗಾಗಿ ಅವಳು ಇಲ್ಲಿಗೆ ಏನು ಜವಾಬ್ದಾರಿ ತಗೊಳ್ಳೋ ಆ ಥರದ್ದು ಅವಳಿಗೂ ಮನಸ್ಸು ಏನಿರಲಿಲ್ಲ. ಆ್ಯಂಡ್ ಇಲ್ಲೇನು ಅವಳು I don't think I need any to take anything ಅನ್ನೋ ಥರ ಇದ್ಲು ಅವಳು. ನನ್ನ ಲೈಫೇ ಬೇರೆ, ನಾನು ಇದನ್ನೇ ಇಂಗ್ಲೀಷ್ ಜರ್ನಲಿಸಮೇ ಬೇರೆ ಅಂತ ಅವಳು ಅವಳ ಪಾಡಿಗೆ ಅವಳು ಆ ಲೈನ್ಗೆ ಹೋದ್ಲು. ನನ್ನ ತೆಕ್ಕೆಯಲ್ಲಿ ಇದ್ದಿದ್ದೆ ಹಾಯ್ ಬ್ಯಾಂಗ್ಳೂರು, ಓ ಮನಸ್ಸೆ ಮತ್ತು ಭಾವನಾ ಪ್ರಕಾಶನ. ಸೊ ಹಾಗಾಗಿ ನಾನು ಇದನ್ನು ನಾನೇ ಸಂಭಾಳಿಸ್ಕೊಂಡು ಹೋಗ್ತೀನಿ ಅಂತ ನಾನು ಯಾವತ್ತೂ ಅಪ್ಪ ಇದ್ದಾಗ ಆ ಕಪ್ಪು ಕುರ್ಚಿ ಮೇಲೆ ಕುತ್ಕೊಂಡವ್ರು ಯಾರೂ ಇಲ್ಲ. ನಾನು ಯಾವಾಗ ಅಪ್ಪನ ತೊಡೆ ಅಂತೀನಿ. ಆ ಕುರ್ಚಿ ಮೇಲೆ ನಾನು ಫಸ್ಟ್ ಟೈಮ್ ಕೂತಾಗ ಒಂದು ಕರೆಂಟ್ ಹೊಡೆದಂಗೆ ಆಗಿತ್ತು ನನಗೆ, ವೈಬ್ರೇಷನ್ ಅಂತಾರಲ್ಲ ಅದು ಒಂದು ಕರೆಂಟೇ ಹೊಡೆದಂಗೆ ಆಯ್ತು ನನಗೆ. ಸೊ ಅವಾಗ ಅದರಿಂದ ನನ್ನ ತಮ್ಮ ಕಂಪ್ಲೀಟ್ಲಿ ಸ್ಕೂಲ್ ನೋಡ್ಕೊತಾನೆ. ತಮ್ಮನ ಹೆಂಡತಿ ಕೂಡ ಅವಳು MBA, ಅವಳು ಇವನು ಲಂಡನಲ್ಲಿ ಮಾಡಿದ್ರೆ ಅವಳು ಅಮೆರಿಕಾಲ್ ಮಾಡ್ತಾಳೆ, US ಅಲ್ಲಿ ಅವಳು ಸ್ಕೂಲಿಂಗ್ ಮಾಡ್ತಾಳೆ. ಸೊ ಅದು ಏನು ಬೈ ಚಾನ್ಸ್ ಕೋಯಿನ್ಸಿಡೈ ಅಂತಾರಲ್ಲ, ಹಂಗಾಯ್ತು ಅವರಿಬ್ರು ನಡುವೆ.
ಹ್ಮ್ ಹ್ಮ್
ಇಬ್ರು ಅದನ್ನೇ ಮಾಡಿದ್ರು, ಲವ್ ಮ್ಯಾರೇಜೇ ಆಯಿತು. ಸೊ ಹಾಗಾಗಿ ಇಬ್ರು ಇವಾಗ ಶಾಲೆನ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೊಂಡು ಹೋಗ್ತಿದ್ದಾರೆ. ಇನ್ನೊಂದು ಬ್ರಾಂಚ್ ಬೇರೆ ವರ್ಲ್ಡ್ ಸ್ಕೂಲ್ ಕಟ್ಟಿದ್ರು.
ಹ್ಮ್
ಸೊ ಅದು ಅಪ್ಪ 3D version ನೋಡಿದ್ರು. 3D version ನೋಡೇನೆ ಅಪ್ಪಂಗೆ ಅಷ್ಟು ಸಂತೋಷ ಆಗಿತ್ತು.
ಅದ್ಯಾವುದು ಇದು ಇದ್ರ ಹತ್ರ ಇದೆ ಅಲ್ಲ, NPS opposite ಇದೆ.
ಎಸ್, ಅಲ್ಲಿ ಬನಶಂಕರಿ 6ನೇ ಹಂತ, ಅಲ್ಲಿ ಕನಕಪುರ ರೋಡು.
ಓಕೆ. ಹಾ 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 ಹಾ. ಹ್ಮ್
ಸೊ ಅಲ್ಲಿ ಅದು ಬ್ಯೂಟಿಫುಲ್ಲಾಗಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. World school, international school. ಅಪ್ಪ ಯಾವತ್ತೂ ಕನಸು ಮನಸ್ಸಲ್ಲಿ ಅನ್ಕೊಂಡಿರಲಿಲ್ಲ ಇಂಟರ್ನ್ಯಾಷನಲ್ ಸ್ಕೂಲ್, ವರ್ಲ್ಡ್ ಸ್ಕೂಲ್ ನನ್ನ ಮಗ ಕಟ್ತಾನೆ ಅಂತ. ಅದನ್ನು ತೋರಿಸಿದಾಗ ಹಿಂಗೆ ಬರುತ್ತೆ ನೋಡಿ ನಮ್ಮ ಶಾಲೆ ಅಂತ 3D ವರ್ಷನ್ನಲ್ಲಿ ಸಿಸ್ಟಮಲ್ಲಿ ತೋರಿಸಿದಾಗ, ಇಲ್ಲಿ ನಮ್ಮ ಮಕ್ಕಳು ನಮ್ಮ ಯೂನಿಫಾರ್ಮ್ ಹಾಕೊಂಡು ಎಲ್ಲ ಬೆಳಿತಾವ, ಆಟಾಡ್ತಾವ, ನೀನೇ ಊಟ ಕೊಡ್ತೀಯಾ, ನೀನೇ ಅಲ್ಲಿ ಅವ್ರಿಗೆ ಹಂಗಾರ ಅವರು ಏನು ತರೋಂಗಿಲ್ಲ ಮನೆಯಿಂದ, ನಾನು ಅಟ್ಲೀಸ್ಟ್ ಊಟ ತರಿಸ್ತಿದ್ದೆ, ಇನ್ನು ಮಿಕ್ಕಿದೆಲ್ಲ ಫ್ರೀ ಇತ್ತು, ಊಟ ಒಂದು ಕಳಿಸಿ ಅಂತಿದ್ದೆ, ಈಗ ನೀನು ಊಟನೂ ಫ್ರೀ ಕೊಡ್ತೀಯಾ ಅಂತ ಅಷ್ಟು ಖುಷಿ ಪಟ್ಟಿದ್ರು.
<laughs> ಹ್ಮ್ ಹಾ ಹಾ ಹಾ
ಬಟ್ ಅನ್ಫಾರ್ಚುನೇಟ್ಲಿ ಅವರ ಶಾಲೆ ನೋಡಲಿಲ್ಲ ಮುಗಿದಿದ್ದು.
ಹಾ ಹಾ ಹಾ. ಪ್ರಾರ್ಥನಾ ಸ್ಕೂಲು ಅವ್ರು ಇರೋ ಟೈಮಲ್ಲಿ ನಾವು ನೋಡ್ತಾ ಇದ್ದಿದ್ದು, ಅವರು ಒಂದು ಜಾತಿ ಕಾಲಮ್ ಇಟ್ಟಿರ್ಲಿಲ್ಲ, ಆಮೇಲೆ ಡೊನೇಷನ್ ತಗೊಳ್ತಾ ಇರ್ಲಿಲ್ಲ. ಇವಾಗ್ಲೂ ಹಂಗೆ ನಡೀತಾ ಇದೆಯಾ?
ಇವಾಗಲೂ ಹಾಗೆ ನಡೀತದೆ.
ಹಾ. ಸೊ
ಜಾತಿ ಕಾಲಮ್ ಅಪ್ಪ ಇದ್ದಾಗ್ಲೇ ಇಡಬೇಕಾಯ್ತು. ಅದು 10ನೇ ಕ್ಲಾಸ್ಗೆ, 10ನೇ ಕ್ಲಾಸ್ ಬೋರ್ಡ್ ಎಕ್ಸಾಮ್ಸ್ಗೆ ಬೇಕೇ ಬೇಕು.
ಹ್ಮ್ ಹ್ಮ್ ಹ್ಮ್
Because ಅದು ಕ್ಯಾಟಗರೀಸ್ ವೈಸಲ್ಲಿ ಅವ್ರಿಗೆ ನಾಳೆ ಬೆನಿಫಿಟ್ಸ್ ಅನ್ನೋದೆಲ್ಲ ಸಿಗೋದ್ರಿಂದ ಗೌರ್ಮೆಂಟಿಂದ we had to ಅದೊಂದು ಮಾತ್ರ ಆ ಗಳಿಗೆನಲ್ಲಿ ಮಾಡಬೇಕಾಯ್ತೆ ಹೊರತು ಇದಕ್ಕಿಲ್ಲ.
ಹ್ಮ್ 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 ಹ್ಮ್.
ಏನು ಫಸ್ಟ್ ಸ್ಟ್ಯಾಂಡರ್ಡ್ಗೆ, ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ನಿನ್ನ 9ನೇ ಕ್ಲಾಸಿಗೆ ಬರೋವರೆಗೂ ನಿನಗೆ ಜಾತಿ ಕೇಳಲ್ಲ, ಡೊನೇಷನ್ ಇಲ್ಲ.
ಓಕೆ. ಹ್ಮ್ ಹ್ಮ್
ಯಾವ ಶಾಲೆಯಲ್ಲಿ ಈಗ ನಾವು UKG LKG ಸೇರಿಸಿದ್ರು 50,000ರಿಂದ 70,000 ಕಟ್ಟಲೇಬೇಕು UKG LKGಗೆ.
ಹ್ಮ್ ಹೌದು. ಹ್ಮ್.
ನಮ್ಮ 10th standard ಅಷ್ಟು ಫೀಸು ಅಷ್ಟೇ.
ಓಕೆ. <laughs>
10ನೇ ಕ್ಲಾಸಿಗೆ 70,000.
ಸೊ ಹೋಪ್ಫುಲಿ ನಿಮಗೂ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani TV special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.